ನೋಡಿ, ಹೊಸ ಫ್ರೆಂಡ್. ಸಾಮಾನ್ಯವಾಗಿ ಮಹಾರಾಷ್ಟ್ರದ ಎಲ್ಲ ಹೋಟೆಲ್ಗಳ ಹತ್ರನೂ ಈ ಥರ ಉಯ್ಯಾಲೆ ಹಾಕಿರ್ತಾರೆ, ಬರೋ ಕಸ್ಟಮರ್ಸು ಆರಾಮಾಗಿ ಕುತ್ಕೊಂಡು ಟೀ ಕಾಫಿ ಕುಡ್ಕೊಂಡು ಟೈಮ್ ಪಾಸ್ ಮಾಡಲಿ ಅಂತ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, for the first time corona start ಆಗಿದೆ ಮಹಾರಾಷ್ಟ್ರದ ಪುಣೆನಲ್ಲಿ. ಆ ಟೈಮಲ್ಲಿ ನಾನು 2 ಡೇಸ್ ಪುಣೆನಲ್ಲೇ ಇದ್ದೆ. ಸ್ನೇಹಿತರೆ, ಫೈನಲಿ Shani Singnapura ರೀಚ್ ಆದೆ. ನಾನು 5 ವರ್ಷದಿಂದ ಬಂದಿದ್ದಾಗ ನೋಡಿದ ಶನಿ ಸಿಂಗ್ನಾಪುರಕ್ಕೂ ಈಗ ನೋಡ್ತಾ ಇರೋ ಶನಿ ಸಿಂಗ್ನಾಪುರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ತುಂಬಾ ಡೆವಲಪ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಹಿಂದಿನಲ್ಲಿ ಶನೇಶ್ವರ ಸ್ವಾಮಿಯ ಮಂತ್ರ ಹಾಕಿದ್ದಾರೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಇನ್ನೊಂದು ಮುಖ್ಯವಾದ ವಿಚಾರ ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿ ಯಾರು ತಮ್ಮ ಮನೆಗಳಿಗೆ ಆಗಲಿ ಅಂಗಡಿಗಳಿಗೆ ಆಗಲಿ ಬಾಗಿಲಾಕಲ್ಲ. ಅಕಸ್ಮಾತ್ ಕಳ್ತನ ಆದರೆ ಶನೇಶ್ವರ ಸ್ವಾಮಿ ಅವರನ್ನ ಶಿಕ್ಷಿಸ್ತಾರೆ ಅನ್ನೋ ಬಲವಾದ ನಂಬಿಕೆ ಈ ಕ್ಷೇತ್ರದ ಜನರಲ್ಲಿದೆ ಅಂತಲೇ ಹೇಳ್ಬೋದು. ಶುಭೋದಯ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ರೆ HN Kannada vlog. ಸ್ನೇಹಿತರೆ, ನಾನೀಗ ಶಿರ್ಡಿನಲ್ಲಿದ್ದೀನಿ. ನಿನ್ನೆ ಕೃಷ್ಣೇಶ್ವರನ ನೈಟ್ 8 ಗಂಟೆಗೆ ಬಿಟ್ಟಿದ್ದಕ್ಕೆ ಇಲ್ಲಿ ನೈಟ್ 11:30ಗೆ ತಲುಪ್ತೆ. ಹಾಗಾಗಿ ಲಾಗ್ ಎಲ್ಲ ಮಾಡೋಕ್ಕಾಗಿಲ್ಲ. ಇಲ್ಲಿಗೆ ಬಂದು ರೂಮಿನ ವ್ಯವಸ್ಥೆ ಮಾಡಿಕೊಂಡು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಈಗ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಗುರು ಸಾಯಿಬಾಬಾರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ರೂಮಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀನಲ್ಲ, ಆ ರೂಮ್ ಹೇಗಿದೆ ಅಂತ ಒಂದ್ಸಲ ನೋಡಿ. ನೋಡಿ, ಬಟ್ಟೆಗಳು, ಬ್ಯಾಗ್ಸ್ ಎಲ್ಲ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿದ್ದಾವೆ. ಲಗೇಜ್ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಹೇಗೋ ಅಡ್ಜಸ್ಟ್ ಮಾಡಿ ಕೆಲವು ಬ್ಯಾಗ್ಗಳಿಗೆ ತುಂಬಿಕೊಂಡಿದ್ದೀನಿ. ಸ್ನೇಹಿತರೆ, ನಾನು ಉಳ್ಕೊಂಡಿರೋ ಹೋಟೆಲ್ ನೇಮು ಸಾಯಿ ಅಶೋಕ ಅಂತ. ಅವ್ರದ್ದೇ ಒಂದು ಟ್ರಸ್ಟ್ ಇದೆ. ಅಂದರೆ ಅವ್ರ ಹೋಟೆಲ್ನಲ್ಲಿ ಉಳ್ಕೊಂತಾರಲ್ಲ, ಆ ಟೂರಿಸ್ಟ್ಗೆಲ್ಲ ಅವ್ರದ್ದೇ ಆಟೋದಲ್ಲಿ ಕರ್ಕೊಂಡೋಗಿ ದೇವಸ್ಥಾನದ ಹತ್ರ ಬಿಡ್ತಾರೆ. ಹಾಗಾಗಿ ನಾನು ಇಲ್ಲಿ ಮೇನ್ ರೋಡ್ಗೆ ಹೋಗ್ತಾ ಇದ್ದೀನಿ. ಮೇನ್ ರೋಡ್ಗೆ ಹೋದ್ಮೇಲೆ ಅವ್ರ ಆಟೋ ಬರುತ್ತೆ. ಇಲ್ಲಿಂದ ದೇವಸ್ಥಾನ 1.5 ಕಿಲೋಮೀಟ್ರ್ ಇದೆ, ಸಾಯಿಬಾಬಾ ದೇವಸ್ಥಾನ. ಅವರೇ ಡ್ರಾಪ್ ಮಾಡ್ತಾರೆ ಮತ್ತು ಪಿಕಪ್ ಮಾಡ್ತಾರೆ. ಹಾಗಾಗಿ ಮೇನ್ ರೋಡ್ಗೆ ಹೋಗ್ತಾ ಇದ್ದೀನಿ. ಈಗ ಮೇನ್ ರೋಡ್ ಬಂದಿದ್ದೀನಿ, ಆಟೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡಿ, shirdi road ಹೇಗಿದೆ ಅಂತ ತೋರಿಸ್ತೀನಿ.
ಫೈನಲಿ ಆಟೋ ಬಂತು ನೋಡಿ. ನಾನು ಒಬ್ಬನ್ನೇ ಕರ್ಕೊಂಡು ಬಿಡ್ತಾ ಇದ್ದಾರೆ. ಪರವಾಗಿಲ್ಲ, ವ್ಯವಸ್ಥೆ ಚೆನ್ನಾಗಿದೆ ಹೋಟೆಲ್ನಲ್ಲಿ.
Hour later.
ಸ್ನೇಹಿತರೆ, ಗುರು ಸಾಯಿಬಾಬಾರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. 1 ಅವರ್ ಒಳಗಡೆ ದರ್ಶನ ಆಗೋಯ್ತು. ದರ್ಶನಕ್ಕೆ ಜಾಸ್ತಿ ಕ್ಯೂ ಅಂತೂ ಇರಲಿಲ್ಲ, ಅದೊಂದು ಖುಷಿ. ನಾನು ಕ್ಯೂನಲ್ಲಿ ನಿಂತ್ಕೊಂಡಾಗ, ಎಲ್ಲಿ ಫಸ್ಟ್ ಟೈಮ್ ಬಂದಿದ್ದಾಗ ಹೆಚ್ಚು ಕಡಿಮೆ ಒಂದು 5 to 4 hours wait ಮಾಡಿದ್ದೆ. ಈಗ ಈ ಸಲ ಆ ಥರ ಆಗಿಲ್ಲ, 1 ಅವರ್ ಒಳಗಡೆ ದರ್ಶನ ಆಗೋಯ್ತು. ಸ್ನೇಹಿತರೆ, ನಾನೀಗ shirdiಯಿಂದ Shani signapura ಹೋಗ್ತಾ ಇದ್ದೀನಿ. Shani signapura shirdiಯಿಂದ 72 ಕಿಲೋಮೀಟರ್ ಇದೆ. 2 ಅವರ್ಸ್ ಜರ್ನಿ ಆಗುತ್ತೆ. ಅಲ್ಲಿಗೆ ಹೋಗೋಕ್ಕೆ ಶೇರಿಂಗ್ ಆಟೋ ಸಿಗುತ್ತೆ, ಟ್ಯಾಕ್ಸಿ ಸಿಗುತ್ತೆ. ಪರ್ ಹೆಡ್ ₹200 ಚಾರ್ಜ್ ಮಾಡ್ತಾರೆ. ಹೇಳಬೇಕು ಅಂದರೆ Shani signapura ಹೋಗ್ತಾ ಇರೋದು ಸೆಕೆಂಡ್ ಟೈಮು. 5 ಇಯರ್ಸ್ ಬ್ಯಾಕ್ ಅಂದರೆ 2020 ನ್ಯೂ ಇಯರ್ಗೆ shirdiಗೆ ಬಂದು shirdiಯಿಂದ Shani signapura ಬಂದಿದ್ದೆ. ಆಗಿನ್ನೂ ಕೋವಿಡ್ ಸ್ಟಾರ್ಟ್ ಆಗಿರಲಿಲ್ಲ. ನಾನು ಈ ಟ್ರಿಪ್ ಮುಗಿಸ್ಕೊಂಡು ಹೋಗಿ ಒಂದು 20 ಡೇಸ್ಗೆ ಕೋವಿಡ್ ಸ್ಟಾರ್ಟ್ ಆಯಿತು. ಆಗ ನಾನು ಅಂದ್ಕೊಂಡಿದ್ದೆ ನಾನು ಸೇಫ್ ಅಂತ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, for the first time corona start ಆಗಿದ್ದೆ ಮಹಾರಾಷ್ಟ್ರದ ಪುಣೆನಲ್ಲಿ. ಆ ಟೈಮಲ್ಲಿ ನಾನು 2 ಡೇಸ್ ಪುಣೆನಲ್ಲೇ ಇದ್ದೆ. ಪುಣೆಯಿಂದ ಮನೆಗೆ ಬಂದು 20 ಡೇಸ್ ಆದಮೇಲೆ ಕೊರೋನಾದ ಕರಾಳ ಮುಖ ಓಪನ್ ಆಯಿತು. ಆಗ ನಾನು ಅನ್ಕೊಂಡೆ ಸೇಫ್ ಅಂತ. ಏನೇ ಆಗಲಿ, ಕೊರೋನಾ 2020ನಲ್ಲಿ ಬಂದು ಚೆನ್ನಾಗಿ 2020 ಮ್ಯಾಚ್ ಆಡ್ಬಿಡ್ತು ಅಂತಲೇ ಹೇಳ್ಬೋದು. ಏನ್ ಗೊತ್ತಾ, ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಥರ ಟ್ರಾಫಿಕ್ ಸ್ಟ್ರಿಕ್ಟ್ ರೂಲ್ಸ್ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಾದರೂ ಯಾರಾದರೂ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಅಲ್ಲೇ ನಿಲ್ಲಿಸ್ಬಿಟ್ಟು ಫೈನ್ ಹಾಕ್ತಾರೆ. ಇಲ್ಲಿ ಯಾರು ಮ್ಯಾಕ್ಸಿಮಮ್ ಯಾರು ಹೆಲ್ಮೆಟೇ ಹಾಕಲ್ಲ ಇಲ್ಲಿ. ಮತ್ತೆ ಟ್ರಾಫಿಕ್ ರೂಲ್ಸ್ ಅಂತೂ ಯಾರು ಫಾಲೋನು ಮಾಡೋಕ್ಕೂ ಆಗಲ್ಲ. ಎಲ್ಲ ರಾಂಗ್ ಸೈಡ್ನಲ್ಲಿ ಹೆಂಗ್ ಬೇಕು ಹಂಗೆ ಹೊಡಿತಾರೆ. ಒನ್ ವೇನ ಟೂ ವೇ ಮಾಡ್ಕೊಬಿಟ್ಟಿದ್ದಾರೆ ಗುರು ಇಲ್ಲೆಲ್ಲ.
ಸ್ನೇಹಿತರೆ, Shani signapura ಇನ್ನೂ ಇಲ್ಲಿಂದ 23 ಕಿಲೋಮೀಟರ್ ಇದೆ. ಅಂದರೆ ಹೋಗ್ಬೇಕಾದ್ರೆ ಹಾಗೆ ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ಕಾಫಿ ಟೀಗೆ ಅಂತ ಟ್ಯಾಕ್ಸಿ ನಿಲ್ಲಿಸಿದ್ದಾರೆ ನೋಡಿ. ಈ ಟ್ಯಾಕ್ಸಿನಲ್ಲೇ ನಾನು ಇಲ್ಲಿಗೆ ಬಂದಿರೋದು ಈಗ. ನೋಡಿ, ಹೊಸ ಫ್ರೆಂಡ್. ಸಾಮಾನ್ಯವಾಗಿ ಮಹಾರಾಷ್ಟ್ರದ ಎಲ್ಲ ಹೋಟೆಲ್ಗಳ ಹತ್ರನೂ ಈ ಥರ ಉಯ್ಯಾಲೆ ಹಾಕಿರ್ತಾರೆ, ಬರೋ ಕಸ್ಟಮರ್ಸು ಆರಾಮಾಗಿ ಕುತ್ಕೊಂಡು ಟೀ ಕಾಫಿ ಕುಡ್ಕೊಂಡು ಟೈಮ್ ಪಾಸ್ ಮಾಡಲಿ ಅಂತ. ಸ್ನೇಹಿತರೆ, ಫೈನಲಿ Shani signapura reach ಆದೆ. ನಾನು 5 ವರ್ಷದಿಂದ ಬಂದಿದ್ದಾಗ ನೋಡಿದ Shani ಸಿಂಗ್ನಾಪುರಕ್ಕೂ ಈಗ ನೋಡ್ತಾ ಇರೋ Shani ಸಿಂಗ್ನಾಪುರಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ತುಂಬಾನೇ ಡೆವಲಪ್ಮೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಈಗ ನೀವೇನು ನೋಡ್ತಾ ಇದ್ದೀರಾ, ಈ ಬಿಲ್ಡಿಂಗ್ ಯಾವ ಇರಲಿಲ್ಲ, ಈ ಸ್ಟ್ಯಾಚ್ಯೂನೂ ಇರಲಿಲ್ಲ. ಇವಾಗ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತಲೇ ಹೇಳ್ಬೋದು.
ನೋಡಿ, ಎಂಟ್ರೆನ್ಸ್ ಯಾವ ರೇಂಜ್ಗಿದೆ ಅಂತ ಹೇಳ್ಬೇಕು ಅಂದರೆ 5 ಇಯರ್ಸ್ ಬ್ಯಾಕ್ ಬಂದಿದ್ದಾಗ ಇದು ಯಾವುದು ಇರಲೇ ಇಲ್ಲ ಗುರು. ಬಸ್ ಸ್ಟಾಪಿಂದ ಆರಾಮಾಗಿ ವಾಕಬಲ್ ಡಿಸ್ಟೆನ್ಸಲ್ಲಿ ನಡ್ಕೊಂಡು ಬಂದಿದ್ವಿ. ಈಗ ನೋಡಿ, ದೊಡ್ಡದಾಗಿ ಕಾರಿಡಾರೇ ಮಾಡಿಬಿಟ್ಟಿದ್ದಾರೆ. ನೋಡಿ, ಹಿಂದಿನಲ್ಲಿ ಶನೇಶ್ವರ ಸ್ವಾಮಿಯ ಮಂತ್ರ ಹಾಕಿದ್ದಾರೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಬನ್ನಿ, ಬೇಗ ದರ್ಶನ ಮಾಡ್ಕೊಂಡು ಬರೋಣ. ಟ್ಯಾಕ್ಸಿ ಅವನು ಅರ್ಧ ಗಂಟೆ ಅಷ್ಟೇ ಟೈಮು ಅಂತ ಹೇಳಿದ್ದಾನೆ. ನಾನೀಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಅಭಿಷೇಕಕ್ಕೆ ಅಂತ ಎಳ್ಳೆಣ್ಣೆ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಎಳ್ಳು ಮತ್ತು ಏನೋ ಬೇರೆ ಕೊಟ್ಟಿದ್ದಾರೆ ಪಾಕೆಟ್ನಲ್ಲಿ. ಆದಷ್ಟು ನೀವು ಇಷ್ಟು ಸೇವೆ ಮಾಡಿ ಸಾಕು. ನೀವು ಟ್ಯಾಕ್ಸಿ ಇಳಿತಿದ್ದಂಗೆ ಅಲ್ಲಿ ಅಂಗಡಿಯವ್ರು ಬಂದು ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಒಂದು ರೀತಿ ಸ್ಕ್ಯಾಮ್ ಮಾಡ್ತಾರೆ ಅವರು. ಸ್ಟಾರ್ಟಿಂಗು ಕಡಿಮೆ ಪ್ರೈಸ್ ಹೇಳ್ತಾರೆ. ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಲಾಸ್ಟಿಗೆ ಬಂದು ಅಮೌಂಟ್ ಕೊಡಿ, ತೊಗೊಂಡೋಗಿ ಅಂತ ಹೇಳ್ತಾರೆ. ಹೋಗಿ ದರ್ಶನ ಮಾಡ್ಕೊ ಬಂದಮೇಲೆ ಇವಾಗ 100 ರೂಪಾಯಿ ಹೇಳಿದ್ರೆ ಅವ್ರು 300 ರೂಪಾಯಿ ಹೇಳಿದ್ದು ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ. ಆ ಸ್ಕ್ಯಾಮಿಂದ ನೀವು ಆದಷ್ಟು ದೂರ ಇರಿ. ನೀವು ಬಂದ್ರ ಆದಷ್ಟು ದೇವ್ರ ದರ್ಶನ ಮಾಡಿದ್ರ, ಈ ರೀತಿ ಆ ಎಣ್ಣೆ ಅಭಿಷೇಕ ಮಾಡಿದ್ರ ಆರಾಮಾಗಿ ಕೈ ಮುಕ್ಕೊಂಡು ಹೋಗ್ತಾ ಇರಿ. ಇಲ್ಲಿ ಸ್ಕ್ಯಾಮ್ಗೆಲ್ಲ ಬಲಿಯಾಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೂ ನೀರಿನ ವ್ಯವಸ್ಥೆ ಈ ಥರ ಮಾಡಿದ್ದಾರೆ. ಆರಾಮಾಗಿ ಕಾಲುಗಳನ್ನ ಈ ಥರ ಹಚ್ಕೊಂಡು ದರ್ಶನಕ್ಕೆ ಹೋಗ್ಬೋದು. ನೋಡಿ, ಲೇಡೀಸ್ಗೆ ಬೇರೆ ಜೆಂಟ್ಸ್ಗೆ ಬೇರೆ ಸಪ್ರೇಟ್ ಲೈನ್ ಮಾಡಿದ್ದಾರೆ. ಸೆಕ್ಯೂರಿಟಿ ಚೆಕ್ಕಿಗೆಲ್ಲ ಇದೆ ಅನಿಸುತ್ತೆ. ಸ್ನೇಹಿತರೆ, ಅಭಿಷೇಕ ಮಾಡೋಕ್ಕೆ ಅಂತಲೇ ಎಳ್ಳೆಣ್ಣೆ ಮತ್ತು ಎಳ್ಳು ತಗೊಂಡಿದ್ದೆ. ಅದನ್ನು ಈ ಜಾಲರಿ ಕಾಣ್ತಿದೆಯಲ್ಲ, ಈ ಜಾಲರಿನೆಲ್ಲ ಹಾಕಿದ್ರೆ ಮುಂದೆ ವಿಗ್ರಹದ ಮೇಲೆ ಹೋಗಿ ಅದು ಬೀಳುತ್ತೆ. ಅದನ್ನು ನಿಮಗೂ ತೋರಿಸ್ತೀನಿ ನೋಡಿ.
चर्मण्वती ವೇದಿಕಾ क्षिप्रा वेत्रवती महासुरनदी ख्याता तया गण्डकी पुरणान् पूर्णजले समुद्रसहिता कुर्वन्तु ओ मङ्गलम्। गङ्गोदकतीर्थोदकस्नानं समर्पयामि। सकलोपचारार्थे गन्धाक्षतपुष्पैः सम्पूज्य अमृत अभिषेकः। हरि ओम। अभ्यः संवृतः पृथिव्ये अथा च विश्वकर्मणः समवर्तदाग्रे तस्य पृष्ठा विद्युद्भुवा। ॐ शं शनैश्चराय नमः। वस्त्रं समर्पयामि। भवति जायमानः वाचो मनसा देवयन्तयामि। नीलग्रीवा शितिकण्ठा शर्वा असक्षमा शिरः एकात्मसहस्रयोजनेव धन्वानि जन्मते। ॐ शं शनैश्चराय नमः। उपवस्त्रं समर्पयामि। यज्ञोपवीतं परमं पवित्रं प्रजापतिरजं सहजं पुरस्तात् आयुष्यमग्रं प्रतिमुञ्च नित्यपृष्टां करिष्मि। ईश्वरस्य सर्वभूतानां कामयोपवे श्रियम्। सेवन्तिकामकुलचम्पकपाटलाब्जैर्पुन्नागजाधिकरवीरतालपुष्पैः बिल्वप्रवालतुलसीलमालदेवे त्वां पूजयामि जगदीश्वर ते प्रसीद। नानाविधपुष्पाणि समर्पयामि। धूपं घ्रापयामि। प्रत्यक्षदीपं अग्निदेवतां देवतां नमः। अञ्जनीसुताय विद्महे रामदूताय।
ಸ್ನೇಹಿತರೆ, ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯಿತು. ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ದೇವಸ್ಥಾನಕ್ಕೆ ಮೇಲ್ಛಾವಣಿನೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಸೌತಡ್ಕ ಗಣಪತಿಗೆ ಹೇಗೆ ಮೇಲ್ಛಾವಣಿ ಇಲ್ವೋ ಅದೇ ಥರ ಇಲ್ಲೂ ಶನೇಶ್ವರ ಸ್ವಾಮಿಗೆ ಮೇಲ್ಛಾವಣಿ ಇಲ್ಲ. ಆದರೂ ತುಂಬಾನೇ ಜನ ಇಲ್ಲಿ ಬರ್ತಾರೆ, ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋತಾರೆ. ನೀವೇನಾದ್ರೂ shirdi ಕಡೆ ಬಂದರೆ Shani Singnapuраನ ವಿಸಿಟ್ ಮಾಡದೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿ ಯಾರು ತಮ್ಮ ಮನೆಗಳಿಗೆ ಆಗಲಿ ಅಂಗಡಿಗಳಿಗೆ ಆಗಲಿ ಬಾಗಿಲಾಕಲ್ಲ. ಅಕಸ್ಮಾತ್ ಕಳ್ತನ ಆದರೆ ಶನೇಶ್ವರ ಸ್ವಾಮಿ ಅವರನ್ನ ಶಿಕ್ಷಿಸ್ತಾರೆ ಅನ್ನೋ ಬಲವಾದ ನಂಬಿಕೆ ಈ ಕ್ಷೇತ್ರದ ಜನರಲ್ಲಿದೆ ಅಂತಲೇ ಹೇಳ್ಬೋದು. ಇದೇ ನೋಡಿ ನವಗ್ರಹಗಳ ದೇವಸ್ಥಾನ. ಈ ಥರ ದೇವಸ್ಥಾನ ನೋಡೋದಕ್ಕೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಹೋಪ್ಲಿ Shani Singnapura video ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರಮ್ Shani Singnapura.